ಅಪ್ಪ, ಈ ಕಲಿಯುಗದ ಕುಡ್ಕೊಂಡ್ ಲೈಫ್ ಒಳಗ ಬಾದಾಮಿ ಹುಡುಗಿ ಒಂದ್ ಎಂಟ್ರಿ ಕೊಟ್ಟ. ಮಾವ ನಾನು ನಿನ್ನ ಮದುವೆ ಆಗ್ತೀನಿ, ಮಾವ ನಾನು ನಿನ್ನ ಮದುವೆ ಆಗು. ಇಷ್ಟೊತ್ತಿಗಾಗಲೇ ಬರುವಂತಾಗಿತ್ತದು. ಕರೆ ಗಿಡ್ಡು ಸುಂದ್ರಿ ಇನ್ನೇ ಯಾಕೆ ಬಂದಿಲ್ಲ, ಯಾಕ ಬಂದಿಲ್ಲ ಸುಂದ್ರಿ, ಯಾಕ ಬಂದಿಲ್ಲ?
I I ಮಾಮ ಬಂದ, ಮಾಮ ಬಂದ, ಬಂದ ಬಂದ ಬಂದ.
ಇವೆರಡು ಇವಾದವು.
ಆ ಪ್ಯಾಂಟ್ ಸಿಗಾಕೊಂಡು ಮರ್ರೆ. ಮಾಮ ಎಳ್ನೀರ್ ಕುಡಿ ಬಾ.
ಏಯ್, ದೂರ ನಿಂತು ಹೋದ್ರವಿ ನಿನ್ನ ಎಳ್ನೀರ್ ನನ್ನ ಮೈ ಮೇಲೆ ಬಿದ್ರೆ ಸತ್ತು ಅದೇನ ಸಣ್ಣದೈತ ಅದು, ಅಲ್ಲಿ ನೋಡು. ಅಯ್ಯೋ,
ಆ, ಬರ್ರಿ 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 ಬರ್ರಿ, ಸಸ್ತದ ಮಸ್ತ್ ಮೇಲೆ ಹತ್ತು ರೂಪಾಯಿಗೆ ಎರಡು ಮೂಲಂಗಿ. ಯಪ್ಪ, ಹತ್ತು ರೂಪಾಯಿಗೆ ಐದಾರು ಕೊಡ್ತೀನಿ, ಒಬ್ರವ್ರು ಬಣಿಗೆ ಮಾಡ್ರ ಮಾರ. ಅವನು ಸಾಕಾಗ್ಬಿಟ್ಟು ಹೆದರಕ್ ಹೋಗ್ಬೇಡ್ರಿ, ಸ್ವಂತ ನಮ್ಮ ಗೊಬ್ಬರದಾಗ ಬೆಳೆದ ತರಕಾರಿ ಐತೆ ಅದು.
ಏನಪ್ಪ, ಸ್ವಂತ ನಿನ್ನ ಗೊಬ್ಬರದಾಗ ಬೆಳೆದೈತ್ಯಾ?
ಆ
ಸ್ವಂತ ನಿನ್ನ ಗೊಬ್ಬರದಾಗ
ಓನಲೇ ಕಿವಿಯಲ್ಲಿ ಕೇಳಿಸ್ತವಿಲ್ಲ, ಸ್ವಂತ ನಮ್ ಗೊಬ್ಬರ ನಮ್ ಗೊಬ್ಬರ ನನ್ನ ಗೊಬ್ಬರದಾಗ ಬೆಳೆದ ತರಕಾರಿ ಐತೆ ಅದು.
ಏನಂತ ನೀವ ಬೆಳತನ ಕರೆದ್ರ ಅದ್ರ ಕಡೆಕಾಗಲ್ಲ, ಸುಮ್ಮನೆ ನಿಂತು ಬಿಡು.
ಯಾರು ಕೇಳ್ತಾನಿವ?
ಸುಮ್ಮನೆ ಟುಕ್ಕು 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 ಸಣ್ಣ ಮಕ್ಕಳು ಅದು ಇದನ್ನ ಮಾಡ್ತಾರಲ್ಲ, ಹಂಗ ಮಾಡ್ತಾರ.
ನಾ ಹೇಳಿದ್ದು ಆ ಗೊಬ್ಬರ ಅಲ್ಲ, ಓ ಸಾವಯವ ಗೊಬ್ಬರದಾಗ ಬೆಳೆದಿದ್ದು ಅಂತ ಹೇಳಿದ್ದೆ ನಾನು. ಈ ತರಕಾರಿ ನೀವು ಒಂದು ಸಲ ತಿಂದು ನೋಡಿದ್ರ ನಿನ್ನ ಜೀವನ ಪರ್ಯಂತ ಯಾವ ರೋಗನೂ ಬರಂಗಿಲ್ಲ, ಯಾವ ಸೆಟ್ಟಿ ಬ್ಯಾನಿನೂ ಬರಂಗಿಲ್ಲ.
ನಿನ್ನ ತರಕಾರಿ ತಿಂದ್ರೆ ಯಾವ ರೋಗ ಬರೋದಿಲ್ಲ, ಯಾವ ತರಕಾರಿ ಬರೋದಿಲ್ಲ. ಅವನ ಡಿಟ್ಟಿಸಿ ನೋಡ್ರಿ.
ಕಡ್ದ ತಿಳ್ತೀನಿ ಬಿಡುದನ್ನ.
ಅವೇ
ಸವಾಲು ನಮಗ ನಿನಗ.
ಅಭಿ ಅಭಿ ಏ ಒಪ್ಕೊಂಬಿಡು, ಆಗೋದಿಲ್ಲ.
ಎಳ್ನೀರ್ ಹಾಕೊಂಡೆ ಅಂದ್ರ
ಅವಂಗ ಸ್ವಂತ ಅವನ ಗೊಬ್ಬರದಾಗ ಬೆಳೆದೈತಂತ ಕಾಯಿಪಲ್ಯ.
ಹೌದು.
ಅವನೊಂದ್ಸಲ ಡಿಟ್ಟಿಸಿ ನೋಡ್ರಿ ಹೆಂಗ್ ಕಾಣ್ತಾನ. ಆ ಪಿಕ್ಚರ್ ನೋಡಕ್ ಹೋದಾಗ ಅಡ್ವರ್ಟೈಸ್ಮೆಂಟ್ ಬರ್ತೈತಿ ನೋಡಿಲ್ಲಿ.
ನನ್ನ ಹೆಸರು ಮುಖೇಶ್. ನಾನು ಮೂರು ವರ್ಷದಿಂದ ತಂಬಾಕು ಜಗ್ಗುತ್ತಿದ್ದೆ. ಜಗ್ಗಿ ಜಗ್ಗಿ ಈಗ ನನ್ನ ಕರಳನ್ನು ಕತ್ತರಿಸಿ ತೆಗಿಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್. ದಯವಿಟ್ಟು ಧೂಮಪಾನ ಮಾಡದಿರಿ, ಮಾಡಲು ಬಿಡದಿರಿ. ಧೂಮಪಾನ ಮಾಡಿದರೆ ಬೆಲೆ ತೆರಬೇಕಾದೀತು.
ಅವನು ಮುಗೀತ, ಅವ್ರ ಅಕ್ಕ ಬರ್ತಾರ ಸುಂದ್ರಿ. ಸುಮ್ಮನೆ ಕೇಳ ಆ ಅಂದಿ ಸೊಂಡಿಗೆ ಬಿಗಿತೀನಿ ನೋಡು. ಇಲ್ಲಿ ಒಟ್ಟು ಹರಿದಿರ್ತಾರ, ಮೂಗ್ನ್ಯಾಗ ಒಂದ್ ಪೈಪ್ ಹಾಕಿರ್ತಾರ.
ಹೇಗಿದ್ದು ಜೀವನ ಹೇಗಾಗಿ ಹೋಯ್ತು ನನ್ನ ಛೇ. ಮುದ್ದಾದ ಎರಡು ಮಕ್ಕಳು, ಮುತ್ತಿನಂತ ಗಂಡ, ಒಳ್ಳೆಯ ಸಂಸಾರ ನನಗೆ ಸಿಗೋದಿಲ್ಲ. ಹಾಳಾದ ಈ ತಂಬಾಕು ನನ್ನ ಜೀವನವನ್ನೇ ಸತ್ಯಾನಾಶ ಮಾಡಿ. ದಯವಿಟ್ಟು ಧೂಮಪಾನ ಮಾಡಿದಿರಿ, ಮಾಡಲಿಕ್ಕೆ ಬಿಡಿದಿರಿ. ಅವ್ರ ಅಕ್ಕನ ಮ್ಯಾಗ ಸಿಕ್ಕ ಇದು ಇದು ಗೊತ್ತಿದ್ರೆ ಅವಂತ ಅಂತ ಗೊತ್ತಾಗತ್ತ.
ಇದು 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 ಏನಿದು?
ಅವನ್ ಕಾಯಿಪಲ್ಲೆ ತಿನ್ಬೇಕಂತ ನಿನ್ನ ಕಾಯಿಪಲ್ಲೆ ಬೆಂಕಿ ಹಚ್ಚಲಿ ಇಲ್ಲೇ ಐತ್ ನೋಡ್ಲಿ ಬ್ರ್ಯಾಂಡ್ ತಗ. ಐವತ್ತು ರೂಪಾಯಿ ಕೊಟ್ಟು ನೈಂಟಿ ಚಾಯ್ಸ್ ನೀರ್ ಹಾಕ್ಯಂದಾರ್ದಂಗ ರಟ್ನ್ಯಾಗ ಹೊಡೆದು ಬಿಡು. ಎಣ್ಣೆ ಕಿಕ್ಕ.
ಏ ಇವತ್ತು ತೇರೈತ್, ನಾ ಕುಡಿಯಂಗಿಲ್ಲ.
ಕುಡಿ, ಕುಡಿಬೇಕು, ಇವತ್ತ ಕುಡಿಬೇಕಲ್ಲೇ, ಇವತ್ತ ಬಾಳ ದಿನ
ಏ ನಿನ್ನ ಕಿಕ್ಕಿ ಕೊಟ್ಟ ಬೆಂಕಿ ಹಚ್ಚ ಮೊದಲು ನೀನ್ ನೆತ್ತಗ ನಿಂದ್ರಾಕಲೆ ಕೆಸಬಾಯಿ ಅಳ ಕೆಸಬಾಯಿ.
ಹೇಳ.
ಅದನ್ನ ಬಿಡ, ಇದನ್ನ ಕುಡಿ ಬಾ.
ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಆತು ನೋಡಕತ್ತೀನಿ, ಬರ್ರಿ ಇದನ್ನು ಕುಡಿ ಬಾ, ಬರ್ರಿ ಇದನ್ನು ಕುಡಿ ಬಾ.
ಎಳ್ನೀರ್ ಎಳ್ನೀರು ಎಳ್ಳ ಓ ಎಳ್ನೀರು.
ಎಲ್ಲಿ ಆಕೇನು ಕುಡಿಸ್ಲಲ್ಲ, ನಾವೇನು ಕುಡಿಲಿಲ್ಲ.
ನಾ ಕುಡ್ಸಾಕಂತ ಬಂದಿದ್ನ್ಯಾ ಮನ್ಯಾಗ, ನೀ ಕುಡ್ಕೊಂಡು ಆರಕೊಂಡು ಬಿದ್ದಿದ್ದೆ ಯಾರವಿಲ್ಲದ
ಅರಿವಿರ್ಲಾರ ಬಿದ್ದಿದ್ದೆ.
ಆರಕೊಂಡ ಬಿದ್ದಿದ್ದಿ ಯಾರು ಕಾಲ್ ಮ್ಯಾಕ್ ಮಾಡಿ
ಅಯ್ಯ ಮತ್ತೆ ಬಂದ್ ಹಿಂಗ ಹಿಂಗ ಮಾಡಿ ಎಬ್ಸ್ಬೇಕು.
ನಾಚಿಕೆಟ್ಟ ಜನ ಮಾದ್ರದ. ನಾನು
ಅಲ್ಲವೇ ಹಿಂಗ ಮಾಡಿದ್ರೆ ಹೇಳಲಿಲ್ಲ, ಇಷ್ಟು ಮಾಡಿದ್ರು.
ಇಲ್ಲ
ಓ ದಿನ ಕುಡ್ದು ಕುಡ್ದು ಲಿವರ್ ಏನಾರ ಫೇಲ್ ಆಗಿಬಿಟ್ಟವೇನಪ್ಪ. ತಡಿ ತಡಿ ಹೋಗಿ ಒಂದ್ ನಾಲ್ಕು ಗುಳಿಗೆ ತಂದ್ಬಿಡ್ತೀನಿ ಪಟಕ್ನೆ ಹೋಗಿ. ಗುಳಿಗೆ ತಗೊಂಡೇನೋ ಮತ್ತೆ ಇದಾಕಿತ್ತು.
ಅವನ ಆಕೆ ಒಂದು ಹೇಳ್ತಾಳ, ಇವ ಒಂದು ಹೇಳ್ತಾನ.
ಕಿವಿ ಕೆಲಸಲ್ಲ ಅವಾಗ.
ಗುಳಿಗೆ ಅಲ್ಲಲೇ, ಓ ಎಳ್ನೀರ್ ವ್ಯಾಪಾರ ಇಲ್ಲ, ಬೋಣಿಗೆ ಮಾಡ್ಬೇಕಂತ ಎಳ್ನೀರ್ ಅಂತ ಕುಡಿ ಪಾಪ.
ಲೇ ಬೋಣಿಗೆ ಮೊಸಡಿ ಅವಣ್ಣ, ನಂಗೆ ನೀ ಯಾಕೆ ಬಂದ್ ಹೊಡೆದಿ ಅದನ್ನ ಹೇಳ.
ಮತ್ತೆ ಆಕೆಗೆ ಯಾಕೆ ಆಡ್ಸಕತ್ತಿದ್ ಪಾಪ?
ನನ್ನ ಸೊಸಿಲೆ ಅದು, ನನ್ನ ಜೀವ ಅದು,
ಹ್ಮ್
ಯಾರ?
ನನ್ನ ಜೀವ ಅದು.
ಓ ನಿಮ್ಮ ಮಾವ ಇವನೇನು? ಓ ಚಾಯ್ಸ್ ಮೇಳ ಇದೇನಿದು?
ಅದನ್ನ ಚಾಯ್ಸ್ ಅಲ್ಲಿ ಬ್ರ್ಯಾಂಡ್ ನೋಡಿಲ್ಲಿ
ಬ್ಲ್ಯಾಕ್ ಕೊಬ್ರಾ
ಗೊತ್ತಾಯ್ತು ಬಿಡಲೆ, ಬಾಟ್ಲಿ ಬೇರೆ ಇರ್ತೈತೆ, ಒಳಗೆ ಎಣ್ಣೆನ ಬೇರೆ ಇರ್ತೈತೆ.
ಅಂತದ ನಾವು ಯೂಸ್ ಮಾಡೋದು.
ಎಳ್ನೀರ್ ಅಂತ ಕುಡಿ ಪಾಪ.
ನಾ ಕುಡಿಯಲ್ಲ, ನೀ ಕುಡಿದೇನ?
ನಾವೆಲ್ಲಪ್ಪ ಮದುವೆ ಆಗಂಗಿಲ್ಲ ಆಕಿನ.
ನಿನ್ನೆ ಹಣನ ಹೋಗ್ತೀನಿ ತಮ್ಮೆ, ನೀ ತಿಳ್ಕೊಂಡ ಟಗರಿಲ್ಲ ನಾ. ಏನ ನೀ ಮದುವೆ ಆಗದಲ್ಲ ಪಿಜಿ, ನೀ ಕುಡ್ದ್ಯಾ?
ಆ ಮೊನ್ನೆ ಕುಡ್ದಿಲ್ಲ,
ಹೆಂಗದಾವ ನೀರ್ ಹೆಂಗದಾವ?
ಐದಲ್ಲಪ್ಪ ಒಂದ ಕುಡ್ದೆ.
ನಿಮ್ಮವನು ಕಿವಿಯ ಸುದ್ದದವೆಲ್ಲಿ.
ಪದರ ಪದರ ಅರ್ಧೈತಿ.
ಟೇಸ್ಟ್ ಆ ಹಂಗ ದೇವತೆಗೆ ಅಮೃತ ಕುಡ್ದಂಗ ಆತ.
ಆಗ ಅಮೃತ ಕುಡ್ದಂಗ ಆಗಿರ್ತಿತ್ತಪ್ಪ, ಅಮೃತ ಕುಡ್ದಂಗ ಆಗಿರ್ತೈತಿ. ಯಾಕಂದ್ರ ಹರಿಯದಾಗಿದ್ದಾಗ ಹಂದಿ ಸಮೇತ ಚಂದ ಕಾಣ್ತೈತಿ ಅಂತಾರಲ್ಲ.
ಚಲ್ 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 ಚಲೋ. ಏ ತೀರ್ಥ ತೀರ್ಥ ಬಾ, ಸಿಕ್ಕತ್ ಬಾ.
ಅಣ್ಣ ಅಲ್ಲ, ಅಂದಿಲ್ಲ ಅಂತ ಗೊತ್ತಾಗ್ತಾ ನನಗ. ಆಮೇಲೆ ನೀನು ತೆಗಿಸಿ ಅಂತ ಬೇಕಾಗಿಲ್ಲ ಅಣ್ಣ. ನೀ ಏನ್ ಮಾಡಕತ್ತಿ ಅದನ್ನ ಹೇಳ ನನಗೆ ಮೊದಲು.
ನಾವು ಹಂದಿ ಹಿಡಿಯಾರಪ್ಪ.
ಹಂದಿ ಹಿಡಿಯವ?
ಹಾ ಹಾ ಇದು ಪಂಚಾಯತಿ ಬಸಣ್ಣರು ಫೋನ್ ಹಚ್ಚಿದ್ರು, ಏ ನಮ್ಮೂರಾಗ ಹಂದಿ ಬಾಳ ಆಗ್ಬಿಟ್ಟ, ಹಿಡ್ಕೊಂಡು ಹೋಗ್ಬರ್ಲಿ, ಏನ್ ಕಿರಿಕಿರಿ ಮಾಡಾಕತ್ತೀರಿ ಅಂತ ಫೋನ್ ಹಚ್ಚಿದ್ರ.
ಹ್ಮ್ ಕೆಂಪಯ್ಯ. ಹಾ
ಹಿಂಗಾಗಿ ಬಂದಿದ್ವಪ್ಪ ಹಂದಿ ಹಿಡಿಯಕ್ಕಂತಂದು ಬಂದೆ.
ಹಾ
ಒಂದೊಂದು ಹಿಂಗ ಪಾಸ್ ಆತು ಪಾಸ್ ಆತ್ ಪಾಸ್ ಆತನಕ ಅದು ಕೊಯ್ಕೊ ನಿನಗೆ ಹೋಗ್ಬಿಟ್ಟು
ಅಂದ್ರ ನಿನ್ನ ದೃಷ್ಟಿಯೊಳಗ ನಾನು
ಹಂಗಲ್ಲ
ದುಶ್ಮನ್ ಕಾಯ ಅಂದ್ರ ಇಲ್ಲ ಅಪೋಸಿಟ್ ಮೇ ಹೇ.
ಹಂಗಲ್ರಿ. ಈಗ ನೀ ಹಾಕಿರೋ ಬಟ್ಟೆನೂ ಕರ್ಗದವು, ನೀನು ಕರ್ಗದ್ಯಾ, ಹಂದಿನ ಮಾಡಿ ಹೋಗದ್ಬಿಟ್ನಪ್ಪ.
ಇಂಥ ಸ್ಮಾರ್ಟ್ ಹುಡುಗರು ಕರ್ಗಂದ್ ಬಿಟ್ಟೆ.
ಯಾಕ ಯಾವ ಮೂಲ್ಯಾಗ ಸ್ಮಾರ್ಟ್ ಕಂಡ್ಯಪ್ಪ
ಆಯ್ತು ಆಯ್ತು ಇರ್ಲಿ ಬಿಡು. ಇದು ನನ್ನ ಮ್ಯಾಗ ಎತ್ತಿ ಪಂಡ್ರೆ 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 ಅನ್ನಕತ್ತಿದ್ದೆ ಹೇಳಿ. ಅದು ಬಿಲೆಟ್ ಅಮ್ಮ ರುದ್ರ ರುದ್ರ ಪಂಡ್ರೆ ಅಂದಲ್ಲ, ಅದೇನು ಬಿಲೆಟ್ ಎದಕ್ಕೆ
ಅದ ನೀ ಹೊಯ್ಕೊಂಡು ಭಾಳ ಚಲೋ ಮಾಡಿದ್ಯಪ್ಪ.
ಹೇಗ?
ಇಲ್ಲಂದ್ರೆ ಬ್ಲೇಡ್ ತರಿಸಿ ನೀನು ಎರಡು ಕೊಯ್ದು ಒಗದ ಬಿಡ್ತಿದ್ದೆ.
ಓ ಮಹಾಪ್ರಭುಗಳೇ, ಏನ ಓಯ್ ಅಲೋಬ ಅಲೋಬ ಏನದ
ಅಯ್ಯೋ ಏನ ಇವು ಇದು ಕಿವಿ ಕಿವಿ
ನಿನ್ನವನು ಎರಡು ಕಾಲ ಮ್ಯಾಕ್ ಮಾಡಿದ ಕಿವಿ ಅಲ್ಲಿ ಇರ್ತಾವಲ್ಲೇ,
ಏಪ್ಪ, ಮೊದಲು ನಾವು ಎರಡು ಕಾಲು ಮ್ಯಾಗ ಎತ್ತಿದಾಗ ಅವು ಸಿಗೋದು ಹಿಡ್ತಕ್ಕ.
ಕುತ್ತಿಗೆ ಮೇಲೆ ಕಾಲು ಇಟ್ಟು ಬಿಡೋದನ್ನ
ಹಾ, ಎರಡು ಕಾಲು ಎತ್ತದ ಕುದಿಗೆ ಮೇಲೆ ಕಾಲಿಟ್ಟು ಹೋಗದು ಬಿಡೋದು.
ಚರ್ರ ಚರ್ರ ಹೋದ್ ಹೋಗದ್ ಬಿಡ. ಅಯ್ ಕುತ್ತಿ ಕಿವಿ ಯಾಕೆ ಹೋಯ್ತಿರಲೇ
ಓ ಅವು ಗುರ್ತಪ್ಪ ಅವು ನಮ್ಗ, ಅಂದ್ರೆ ನಮ್ಮ ಹಂದಿ ಇದ ಅಂತಂದು ಗುರ್ತು ಮಾಡಿ ಬಿಡ್ತೀವಿ ನಾವು.
ಮಾಡ್ತೀರ?
ಹಾ ಹಾ
ಹಾ, ಈಗ ಇಲ್ಲಿ ಬಂದಿ ನಮ್ಮ ಊರಿಗೆ ಏ ಹಿಡ್ಕೊಂಡು ಹೋಗ್ತೀಯಪ್ಪ.
ಹಾ ಹಾ ಬಂದಿನಿ ಅಲ್ಲ, ನನಗೆ ಈ ಊರಾಗ ಹೆಸರು
ಐ ಹೊಲಸ ನನ್ನ ಮಗನ ಎಷ್ಟು ಗಬ್ಬ ನಾರ್ತನ್ ಜಾಕ ಮಾಡಿದ್ದಿಲ್ಲ.
ಮಾಡಿನಲ್ಲೋ, ದಿನ ಮಾಡ್ತೀನಿ, ತಾಸಿಗೊಮ್ಮೆ ಬೆಳಿತೇನೆ.
ಎಷ್ಟು ಹೊಲಸ ನಾರ್ತೀನಿ. ಸರಿ ಇಲ್ಲ ಸರಿ.
ಓ ಅಪ್ಪ, ನಾವು ಹಂದಿಗೆ ಹಿಡಿಯಾರ ಅಂತೇಳಿ ನೀನು ಕೀಳಾಗಿ ಕಾಣ್ಬೇಡ, ದೊಡ್ಡ ಕೋಟ್ಯಾಧೀಶ್ವರ ನಾನು.
ಕೋಟ್ಯಾಧೀಶ್ವರ ಕೋಟ್ಯಾಧೀಶ್ವರ ಅಂತ ನೋಡು ಮಗ.
ಹಾ
ಏನೊಂದು ಆಗ ಇಪ್ಪತ್ತ್ ಮೂವತ್ತು ಲಕ್ಷ ಐತೆ ನಿನ್ ಕಡೆ?
ಜುಜುಬಿ ನನ್ನ ಮನೆ ಬಾಗ್ಲ ಕಾಯ ವಾಚ್ಮನ್ ಕೊಡ್ತಾನ ತಿಂಗಳ ಆಟ ಪಗಾರ.
ಇಪ್ಪತ್ತ್ ಮೂವತ್ತು ಲಕ್ಷ
ಹಾ, ಬರೇ ನಾನು ಬಚ್ಚಲ ಎಷ್ಟು ಖರ್ಚು ಮಾಡಿ ಗೊತ್ತ? ಬಚ್ಚಲಕ್ಕ ಒಂದೂವರೆ ಕೋಟಿ ರೂಪಾಯಿ ಬರೀ ಬಚ್ಚಲಕ್ಕ ಖರ್ಚು ಮಾಡಿದ ಮಗ ನಾನು.
ಎಷ್ಟು ಮಾಡಿಪ್ಪ? ಬಚ್ಚಲಕ ಒಂದೂವರೆ ಕೋಟಿ.
ಹಾ
ಇಲ್ಲ ಮಾಡ್ಲಿ ಆಡ್ರಿ, ಮತ್ ಭಕ್ತಾದಿಗೆ ಬಹಳ ಮಂದಿ ಬಂದಿರ್ತಾರಲ್ಲ, ಚಂದಕ್ಕೆ ಜಾಗ ಮಾಡಿ.
ಅಣ್ಣ, ಭಕ್ತಾದಿಗಳಿಗೆ ನಿಮ್ಮಂತರ ಮಕ್ಕಳಿಗೆ ಬಂದು ಜಳಕ ಮಾಡಕ್ ಅಲ್ಲದು, ಸ್ವಂತ ನನಗೊಬ್ಬಂಗ.
ನಿನಗ ಒಬ್ಬ ಅಲ್ಲಿ ಅದ್ರ ಜಾಗ ಮಾಡ್ತೇನೆ ಬಿದ್ದು ಉಳ್ಳಾಡ್ತೀಯ.
ಹಾ ಈಗ ನಾ ಹಂದಿ ಹಿಡಿದು ಎಲ್ಲ ಮೈಕೈ ಎಲ್ಲ ಬ್ಯಾನ್ ಆಗಿರ್ತಾವ, ಹಂಗ ಈಜು ಹೊಡಿಬೇಕಲ್ಲ ಸ್ವಿಮ್ಮಿಂಗ್ ಪೂಲ.
ಆ ಆ ಗೊತ್ತಾಯ್ತು ಗೊತ್ತಾಳ, ನಮ್ ಕಡೆ ಹೌದು ಅಂತಾರ ಅದಕ್ಕ.
ಹಾ ಹಾ ಅಂತ.
ಹಾ ಅದೇನ್ ಎತ್ತಿಗೆ ನೀರ್ ಕೊಡಿಸ್ತಲ್ಲ ಹೌದು ಅಂತಂದ್ ಇಟ್ಟಿರ್ತೈತೆ ಅದು.
ಹೌದು,
ನಿಂದಂದ್ರ ಒಂದು ಒಂದ್ ಸ್ವಲ್ಪ ದೊಡ್ಡದಿರ್ಬೇಕು, ಒಂದು ಹದಿನೆಂಟು ಇಪ್ಪತ್ತು ಫುಟ್ಟಿಂದ ಇರ್ಬೇಕು. ಯಾಕ ಹೌದು?
ಹದಿನೆಂಟು ಇಪ್ಪತ್ತು ಊಟ ಆರೂವರೆ ಎಕರೆ ಐತಪ್ಪ ಅದ.
ಆರೂವರೆ ಎಕರೆ ಸ್ವಿಮ್ಮಿಂಗ್ ಪೂಲ್ ನೀ ಏನ್ ಮಿನಿ ಗೋವಾ ಮಾಡಿಬಿಟ್ಟಿ ಅಲ್ಲಿ?
ಹಾ ಹೌದು, ಗೋವಾಕ್ ಹೋಗೋ ಅವಶ್ಯಕತೆನೇ ಇಲ್ಲ.
ಹಾ
ಅದ್ರ ಬಿದ್ದು ಉಳ್ಳಾಡಿ ಈಜು ಬಾಜ್ ಆಡಿ ದಂಡಿಗೆ ಬಂದು ಬಿದ್ದು ಬಿಡ್ತೀನಿ.
ಹಾ
ಒಂದ್ ಎಂಟತ್ತು ಹುಡುಗಿಯರು ಬಂದು ನನ್ನ ಕೈ ಕಾಲೆಲ್ಲ ಮಸಾಜ್ ಮಾಡ್ತಿರ್ತಾರೆ.
ಎಂಟು ಹತ್ತು ಹುಡುಗಿಯಾರು, ಎಂಟ್ ಎಂಟತ್ತು ಮಂದಿ
ಹಾ ಬೇಕಾ ನನಗೆ? ಏ ಎಂಟತ್ತಿದ್ರೆ ಅಮ್ರದಿನ ಇನ್ನೂ ಕಮ್ಮಿ ಆಕತ್ತಲ್ಲ.
ಇದ್ರ ಕುಣಿಯಾಗಿಟ್ಟು ಕುಣಕಂತ ಬರ್ಲಿ ನೋಡಲ್ಲಿ. ಎಂಟತ್ತು ಮಂದಿ ಇಟ್ಕೊಂಡು ಪುಣ್ಯಾತ್ಮ ಹೆಂಗದ ಏನೇನು ಇಲ್ಲಿ ಮಗತ್ತ ಕನ್ನಡಗತ್ಲೆ ಬಂದ ನೋಡವ. ಈಕಿ ಒಳ್ಳೆ ಹೋದ ವರ್ಷ ಬಂದಾಳ, ಈ ವರ್ಷ ಬಂದ್ಬಿಟ್ಟಾಳ ನೋಡ್ಲಿ. ನೋಡ್ಕಲಿ, ನಾನು ನಾನು ಎಂದು ಮೆರಿಬೇಡ ಮೂಡ. ಆಯ್ ಗೆಳೆಯ, ಗೆಳೆಯ ನನ್ನ ಗೆಳೆಯ.
ಯಾವ್ದು ಕುಡ್ದಿದೆ ಗಟ್ಟು ನಾಡ್ತಿದಿ?
ಡಿ ಎಸ್ ಪಿ ಬ್ಲಾಕ್ ನೊಳಗ ಚಾಯ್ಸ್ ಹಾಕೊಂಡ್ ಕೊಡ್ತೀನಿ.
ಬರೇ ಕುತ್ತ ಚಾಪ್ ಕುಡಿಯೋದ.
ಯಾಕ ನಲವತ್ತೈದು ರೂಪಾಯಿ ಅಮ್ಮ.
ಇದ ಕುತ್ತ ಚಾಪ್ ಅಂದ್ರೆ ಇದಕ್ಕಿನ ಕುತ್ತ ಚಾಪ್ ಕುಡಿಯಕತ್ತಿಯಲ್ಲ ನೀ.
ಅದು
ನಾವೇನೋ ಇದ್ರೆ ಬ್ರ್ಯಾಂಡ್ ಬ್ರ್ಯಾಂಡ್ ಲೆವೆಲ್ ಮೇಂಟೈನ್ ಮಾಡ್ತೀವಿ.
ಏ ಯಾವ್ದಾರ ಮೇಂಟೈನ್ ಮಾಡಲಿ, ನೀನ್ ನನ್ನ ಗೆಳೆಯ ಬಾರ್ಲಿ.
ಹ್ಮ್ ಏ ಯಾಕೆ ಹೋಗಲೇ?
ಲೇ ನಾನ್ ನಿನ್ ದೋಸ್ತಲೇ, ಇವತ್ತಿಂದ ದೋಸ್ತರು.
ಎದಕ್ಕ? ಏ ಎಲ್ಲಿ ದೋಸ್ತ? ಸರಿ.
ಆ ಒಂದ್ಸಲ ಬರ್ತೀನಿ ಮಸ್ತ.
ಏ.
ತಾನಾನ ತಾನ.